Hi dudes, welcome back to another episode review of Bigg Boss Kannada season eleven. ಗುರು, ಈ ವರ್ಷದ ಬಿಗ್ ಬಾಸ್ ಅಲ್ಲಿ ಎಪಿಸೋಡ್ ಒನ್ ಜಗಳ, ಎಪಿಸೋಡ್ ಟೂ ಜಗಳ, ಬಿಟ್ಟಿರೋ ಪ್ರತಿಯೊಂದು ಪ್ರೋಮೋದಲ್ಲೂ ಬರೀ ಜಗಳ ಜಗಳ ಜಗಳ. ಸೊ ಕಂಟೆಸ್ಟೆಂಟ್ಸ್ಗಳಿಗೆ ಅರ್ಥ ಆಗಿದೆ, ಬರೀ ಜಗಳ ಮಾಡ್ಕೊಂಡಿದ್ರೆ ಬಿಗ್ ಬಾಸ್ ಮನೆ ಸರ್ವೈವ್ ಆಗೋಕ್ಕಾಗಲ್ಲ ಅಂತ. ಸೊ ಆಲ್ರೆಡಿ ಬಿಗ್ ಬಾಸ್ನ ಹೊಸ ಚಾಪ್ಟರ್ ಶುರುವಾಗಿದೆ, ಅಂದರೆ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ನಮ್ಮ ಸೂರ್ಯದೇವ ಅಳಿಯಾಸ್ ರಂಜಿತ್ ಮತ್ತು ಐಶ್ವರ್ಯ ಅವ್ರ ಮಧ್ಯೆ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ, ಹೊಸ ಲವ್ ಟ್ರ್ಯಾಕ್ ಶುರು ಆಗಿದೆ ಆಲ್ರೆಡಿ ಅಂತ ಹೇಳ್ಬೋದು. ಅರ್ಥ ಆಗಿದೆ ಅವ್ರಿಗೆ, ಬರೀ ಜಗಳ ಆಡಿದ್ರೆ ಎಲ್ಲರೂ ಜಗಳ ಆಡ್ತಾರೆ, ಎಲ್ಲರೂ ಒಂದಿನ ಈ ಥರ ಕಿತ್ತಾಡ್ತಾರೆ, ಅದೇ ದಾರಿಯಲ್ಲಿ ನಾವು ಹೋದ್ರೆ ಬೆಲೆ ಇರಲ್ಲ. ಸೊ ಹೊಸ ಚಾಪ್ಟರ್ ಸ್ಟಾರ್ಟ್ ಮಾಡಬೇಕು ಅಂತ ಐಶ್ವರ್ಯ ಅವರು ಮತ್ತೆ ರಂಜಿತ್ ಅವರು ಲವ್ ಸ್ಟೋರಿ ಸ್ಟಾರ್ಟ್ ಮಾಡಿದ್ದಾರೆ. ಸೂರ್ಯದೇವ ಚೆನ್ನಾಗಿ ಬೆಳಕನ್ನ ಬೀರ್ತಾ ಇದ್ದಾರೆ ಐಶ್ವರ್ಯ ಅವ್ರ ಮೇಲೆ. ಇದಾದ್ಮೇಲೆ ನೆಕ್ಸ್ಟ್ ಒಳ್ಳೆ ವಿಷಯಕ್ಕೆ ಬರೋದಕ್ಕಿಂತ ಮುಂಚೆ ಇನ್ನೊಂದು ಸ್ವಲ್ಪ ಜಗಳದ ಬಗ್ಗೆ ಮಾತಾಡ್ಕೊಬರೋಣ. ಇವತ್ತು ಅಖಾಡಕ್ಕೆ ಇಳಿದಿರೋದು ಶಿಶಿರಣ್ಣ. ಎಲ್ಲದಕ್ಕೂ ಜಗಳ ಗುರು, ಅನ್ನೋದು ಎರಡೆರಡು ಕಿರಿಕು ಒಂದೇ ಎಪಿಸೋಡ್ಗೆ. ನಾಮಿನೇಟ್ ಮಾಡಿದ್ಯಾರೋ, ನಾಮಿನೇಟ್ ಆಗಿದ್ಯಾರೋ, ನಾಮಿನೇಟ್ ಆದವರೇ ಕೇಳ್ತಿಲ್ಲ ಯಾಕೆ ನಾಮಿನೇಟ್ ಮಾಡಿದ್ರಿ ಅಂತ. ನಮ್ಮ ಶಿಶಿರಣ್ಣ ಸುಮ್ ಸುಮ್ಮನೆ ಯಾಕೆ ನಾಮಿನೇಟ್ ಮಾಡ್ತೀರಾ ರೀ, ನಾವ್ ಈ ಮನೆ ಕಂಟೆಸ್ಟೆಂಟ್ಸ್ ರೀ, ಫುಲ್ಲು ಹಂಗೆ ಹಿಂಗೆ ಅಂತ ಫುಲ್ ಇವತ್ತು ಮಸ್ತು ಜಗಳ. ಶಿಶಿರಣ್ಣ ಅಖಾಡಕ್ಕೆ ಎಂಟ್ರಿ. ಇದಾದ್ಮೇಲೆ ನೆಕ್ಸ್ಟ್ ಆ್ಯಸ್ ಯೂಶುವಲ್ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಇರಿಟೇಷನ್ ಸ್ಟಾರ್ ಯಮುನಾ ಆಂಟಿ. ಮತ್ತೆ ಎಲ್ಲದಕ್ಕೂ ಜಗಳ ಗುರು, ಏನು ನೀಟಾಗಿ ಮಾತಾಡೋಕ್ಕೆ ಬರಲ್ವಾ? ನಿಮ್ಮ ಹೆಸರೇನಂದ್ರೆ ನಾನು ಯಾಕೆ ಹೇಳ್ಬೇಕು, ಎಲ್ಲದಕ್ಕೂ ಜಗಳ ಗುರು, ಎಲ್ಲದಕ್ಕೂ ವಾಯ್ಸ್ ರೈಸು, ನೀಟಾಗಿ ಮಾತಾಡಲ್ಲ ಅವಮ್ಮ. ಚಿಕ್ಕದಾಗಿ ಮಾತಾಡ್ಸಿದ್ರು ಫುಲ್ಲು ಜಗಳ ಮಾಡೋಕ್ಕೆ ಹೋಗ್ತಾರೆ. ಅಯ್ಯೋ, ಇರಿಟೇಷನ್ ಇರಿಟೇಷನ್ ಅವರು ಗುರು. ಆ ಇರಿಟೇಷನ್ನ ಯಾವ ರೇಂಜ್ಗೆ ಟ್ರೋಲ್ ಮಾಡ್ತಾವ್ರೆ ಅಂದರೆ, ಜಸ್ಟ್ ನಿಮ್ಗೆ ಒಂದು ಎರಡು ಫೋಟೋ ರೆಫರೆನ್ಸ್ ಥರ ಹಾಕ್ತೀನಿ, ಚೆಕ್ ಮಾಡಿ. ನೋಡಿದ್ರ ಆಲ್ರೆಡಿ ಯಾವ ಥರ ರುಬ್ಬಿಂಗ್ ಸ್ಟಾರ್ಟ್ ಆಗೈತೆ ಯಮುನಾ ಆಂಟಿಗೆ, ಇರಿಟೇಷನ್ ಆಂಟಿಗೆ. ಇವ್ರನ್ನ ಬಿಟ್ಟರೆ ಇನ್ನೊಬ್ರು ಚಿಕ್ಕ ಇರಿಟೇಷನ್ ಸ್ಟಾರ್ಟ್ ಆಗಿದ್ದಾರೆ, ಅವರೇ ಎಂ ಐ ಮಾನಸ. ತುಕಾಲಿ ಮಾನಸ ಅಂತ ಇದ್ದಿದ್ದು ಎಂ ಐ ಮಾನಸ ಅಂತ ಯಾಕಾಯ್ತು ಅಂದರೆ ಮೆಚುರಿಟಿ ಇಲ್ಲದೆ ಇರೋ ಮಾನಸ ಅಂತ. ಏನ್ ಗುರು ಅವಮ್ಮ, ನಾನು ಲಿಟ್ರಲಿ ಚೈತ್ರವ್ರನ್ನ ಜಗಳ ಗಂಟಿ ಆ ಥರ ಈ ಥರ ಅಂತ ಅನ್ಕೊಂಡಿದ್ದೆ. ಅವಮ್ಮ ಶಾಂತವಾಗಿ ಹೇಳ್ತಾರೆ, ಇಲ್ಲ ಜಪ ಬೇರೆ ಮೆಡಿಟೇಷನ್ ಬೇರೆ, ಜಪ ಅಂದ್ರೆ ಹಿಂಗೆ ಅಂತ ಇರ್ತಾರೆ, ಮೆಡಿಟೇಷನ್ ಅಂದರೆ ಕೂತ್ಕೊಂಡು ದೇವ್ರನ್ನ ಧ್ಯಾನಿಸ್ತಾ ಇರ್ತಾರೆ ಮನ್ಸಲ್ಲೇ ಅಂತ. ಈವಮ್ಮ ಏ ನಾನು ಅರ್ಧ ಜ್ಞಾನಿ, ನನಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ರೈಸ್ ಆಗೋದ್ರು ಗುರು. ನಾನು ಚೈತ್ರ ಕುಂದಾಪುರವ್ರನ್ನ ಜಗಳ ಮಾಡ್ತಾರೆ ಹಂಗೆ ಹಿಂಗೆ ಅನ್ಕೊಂಡಿದ್ದೆ. ಆವಮ್ಮ ತಾಳ್ಮೆಯಾಗಿ ಹೇಳ್ತೈತೆ, ಈ ಅಮ್ಮ ಸುಮ್ಮನೆ ಜಗಳ ಆಡಬೇಕು, ಕಂಟೆಂಟ್ ಕೊಡಬೇಕು, ವಿಡಿಯೋದಲ್ಲಿ ಬರಬೇಕು, ಒಂದು ಬೈಟ್ ಸಿಗಬೇಕು ಅಂತ ಸುಮ್ಮನೆ ಜಗಳ ಗುರು, ಎಲ್ಲದಕ್ಕೂ ಜಗಳ, ಸುಮ್ಮನೆ ಇರಿಟೇಷನ್ ಮಾಡಿಕೊಂಡು. ಆ್ಯಕ್ಚುಲಿ ನರ್ಕದವ್ರಿಗೆ ಇವತ್ತು ಫೀಲ್ ಆಗ್ತೈತೆ, ಎಪಿಸೋಡ್ ಒನ್ನಲ್ಲಿ ಸ್ವರ್ಗ ನರ್ಕ ಥರ ಇತ್ತು, ನರ್ಕ ಸ್ವರ್ಗದ ಥರ ಇತ್ತು. ಸೊ ಇವತ್ತು ಆ್ಯಕ್ಚುಲಿ ನರ್ಕ ನರ್ಕ ಥರನೇ ಇದೆ. ಅವ್ರ ಮಧ್ಯೆನೇ ಸಣ್ಣ ಪುಟ್ಟ ಜಗಳಗಳೆಲ್ಲ ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ಸೊ ಇದು ಬಿಟ್ಟರೆ ಇನ್ನೊಂದು ಸ್ವಲ್ಪ ಒಳ್ಳೆ ವಿಷಯ ಕಡೆಗೆ ಬರೋಣ. ನಮ್ಮ ಜಗಣ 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 ಗುರು, ಜಗಣ ನಾಮಿನೇಟ್ ಮಾಡಿದ್ರೆ ಜಗಣ ತಲೆನೇ ಕೆಡ್ಸ್ಕೊಂಡಿಲ್ಲ, ನಂಗೆ ಗೊತ್ತು ನಾಮಿನೇಟ್ ಮಾಡ್ತಾರೆ ಅಂತ. ಸೊ ಎಲ್ಲರ ಬೈಲು ನನ್ನ ಹೆಸರು ಬಂದರೆ ನಾನು ಪಾಪದವ್ರು ಆಗ್ತೀನಿ, ಕರ್ನಾಟಕದಲ್ಲಿ ಅವ್ರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ಲಾಯರ್ ಜಗದೀಶ್ ಯಾರು ಅಂತ. ಫುಲ್ಲು ಅವಾಗರು ಅವ್ರು ಹೇಳ್ತಾವ್ರೆ, ನನ್ಗೆ ಇಲ್ಲಿ ಏನಾಗುತ್ತೆ ಅಂತ ಗೊತ್ತು, ಅಲ್ಲಿ ಏನಾಗುತ್ತೆ ಅಂತಲೂ ಗೊತ್ತು, ಅವ್ರನ್ನೆಲ್ಲ ನಾನೇ ಕಂಟ್ರೋಲ್ ಮಾಡ್ತಾ ಇರೋದು, ನಾನು ಅಂಡರ್ಟೇಕರ್ ಥರ ಅಲ್ಲ, ಕಂಟ್ರೋಲ್ ಟೇಕರ್ ಮತ್ತೆ ಮ್ಯಾನಿಪುಲೇಟರ್ ಜಾದುಗಾರ ಜಗ್ಗಣ್ಣ. ಆಮೇಲೆ ಡೈರೆಕ್ಟಾಗಿ ಹೇಳ್ತಾರೆ, ತೊಟ್ಲು ತೂಗೋದು ನಾನೇ, ಮಗು ಚೀಟೋದು ನಾನೇ. ಗುರು ಜಗ್ಗಣ್ಣನ ಡೈಲಾಗು, ಈ ಕೈ ನನ್ನ ಆಸ್ತಿ, ಈ ಬೆರಳುಗಳು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಥರ, ನಾನು ಯಾವಾಗ ಯಾರನ್ನ ಆಡಿಸ್ತೀನಿ ಹೇಗೆ ಆಡಿಸ್ತೀನಿ ನನಗೆ ಗೊತ್ತಿಲ್ಲ, ಬಟ್ ನಾನು ಹೇಗೆ ಆಡಿಸ್ತೀನೋ ಆ ರೀತಿ ಅವ್ರು ಆಡ್ತಾರೆ. ಸೊ I am manipulator. ಸೈ ಗುರು, ಈ ಮನುಷ್ಯ ಮಾತ್ರ ಲಿಟ್ರಲಿ ಇವ್ರು ಒಬ್ಬರೇ ಗುರು, ಇಲ್ಲೂ ಆಟ ಆಡ್ತಾರೆ, ಅಲ್ಲೂ ಆಟ ಆಡ್ತಾರೆ, ಆಮೇಲೆ ಪರ್ಸ್ನಲ್ ಆಗಿ ಕೂಡ ಆಡ್ತಾರೆ, ತಲೆನೇ ಕೆಡ್ಸ್ಕೊಳ್ಳಲ್ಲ ಗುರು. ಇದು ಇವತ್ತಿನ ಬೆಸ್ಟ್ ಮೂಮೆಂಟ್. ಲಾಸ್ಟ್ ಹತ್ತು ನಿಮಿಷನೇ ಟೆಲಿಕಾಸ್ಟ್ ಆಯಿತು ಅಷ್ಟೇ. ನೀವು ಜಸ್ಟ್ ಉಗ್ರ ಮಂಜಣ್ಣ ಅಲ್ಲ ಮಂಜಣ್ಣ, ಮಿಮಿಕ್ರಿ ಮಂಜಣ್ಣ ಗುರು, ಸೈಕ್ ಗುರು ನೀನು ಮಾತ್ರ. ಈ ಎಪಿಸೋಡಲ್ಲಿ ವರ್ತ್ ವಾಚಿಂಗ್ ಅಂದ್ರೆ ನೀನು ಒಬ್ಬನೇ ಗುರು. ಎಲ್ಲರೂ ಜಗಳ ಲವ್ ಸ್ಟೋರಿ ಸ್ಟಾರ್ಟ್ ಮಾಡ್ತಾವ್ರೆ, ಮಿಕ್ಕಿದವರೆಲ್ಲ ಜಗಳ ಆಡ್ಕೋತಾರೆ ಅವ್ರ ಪಾಡ್ಗವರು. ಇಷ್ಟು ಜನಗಳ ಮಧ್ಯೆ ಎಂಟರ್ಟೈನ್ಮೆಂಟ್ ಮಾಡಬೇಕು, ಎಲ್ಲರನ್ನೂ ನಗಿಸ್ಬೇಕು ಅಂತ ಯೋಚನೆ ಮಾಡಿದ್ದು ನೀನು ಒಬ್ಬನೇ ಗುರು. ಗುರು ಆಪ್ತ ಮಿತ್ರದಲ್ಲಿ ಡೈಲಾಗ್ ಹೇಳ್ತಾರಲ್ಲ, ಅಲ್ಲಿ ನೋಡು ಸೌಂದರ್ಯ ನಾಗವಲ್ಲಿಯಾಗಿ ಚೇಂಜ್ ಆಗ್ತಾ ಇರೋದು ನೋಡು ಅಂತ. ಇವತ್ತು ಹಂಗೆ ಇತ್ತು, ಅಲ್ಲಿ ನೋಡು ಉಗ್ರ ಮಂಜಣ್ಣ ಮಿಮಿಕ್ರಿ ಮಂಜಣ್ಣ ಚೇಂಜ್ ಆಗ್ತಾ ಇರೋದಂತ ಗುರು. ಲಿಟ್ರಲಿ ಇವತ್ತು ಯಾರು ನೋಡಿದ್ದೀರಾ Bigg Boss episode last ten minutes especially ಯಮುನವ್ರದ್ದು acting, ಯಮುನವ್ರ mimicry, ಮತ್ತು ನಮ್ಮ ಜಗಣ್ಣನ ಮಿಮಿಕ್ರಿ, ನಮ್ಮ ಸತ್ಯ ಅಂದರೆ ಗೌತಮಿ ಅವ್ರ ಮಿಮಿಕ್ರಿ, ಜೈಲ್ ಹತ್ರ ಬಂದು ಹೆಂಗೆ ಮಾತಾಡ್ತಾರೆ ಗುರು. ಲಿಟ್ರಲಿ ಯಾರ್ಯಾರು ಜಗಣ, ನಮ್ಮ ಯಮುನಾ ಆಂಟಿ ಮತ್ತು ಹಂಸಾಕ, ಇವ್ರು ಮೂರು ಜನನ ಬಿಟ್ಟು ಪ್ರತಿಯೊಬ್ಬರು ನಕ್ಕಿದ್ದಾರೆ ಗುರು. The sole reason ಅಂದರೆ ಮಂಜಣ್ಣ, ಸೈಕ್ ಮಂಜಣ್ಣ, ನಿಮ್ಮ ಟ್ಯಾಲೆಂಟ್ ಒಂದು ಹ್ಯಾಟ್ಸ್ ಆಫ್. ಇವತ್ತು ತುಂಬ ಜನ ನಾಮಿನೇಟ್ ಆದ್ರು ಗುರು, ಅರೌಂಡ್ ಒಂದು ಹತ್ತು ಜನ ತನಕ ನಾಮಿನೇಟ್ ಆಗ್ಬಿಟ್ಟಿದ್ದಾರೆ ಈ ವಾರ ಆಲ್ರೆಡಿ. ಅಷ್ಟು ಜನದಲ್ಲಿ ನನ್ಗನ್ಸಿದ್ದು ಈ ವಾರ ಯಾರು ಹೋಗ್ತಾ ಅಂದ್ರೆ ಹಂಸ, ಈ ವಾರ ಧ್ವಂಸ. ಆಮೇಲೆ ಇನ್ನೊಂದು ಮ್ಯಾಟ್ರು, ನಮ್ಮ ಸತ್ಯ, ನಮ್ಮ ಗೌತಮ್ ಇವ್ರ ಬಗ್ಗೆ ಹೇಳಲೇಬೇಕು ಗುರು. ನರ್ಕದಲ್ಲಿರೋರು ಎಲ್ಲ ಬಿಲ್ಡಪ್ ತಗೋತಾ ಇದ್ರು, ಏಯ್ ನಾವು ಫುಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದೀವಮ್ಮ ನೋಡಿ, ನಿಮ್ಮ ಬಾಟ್ಲು ನಮ್ಮ ಹತ್ರ ಐತೆ, ನಾವು ಹಂಗಿಸ್ಕೊಂಡು ಹಿಂಗಿಸ್ಕೊಂಡು ನಾವು ಕದ್ದಿಲ್ಲ, ನಿಮ್ಮ ಮುಂದೆನೇ ತರ್ಸ್ಕೊಂಡಿದೀವಿ, ನಮ್ಮ ಹತ್ರ ಬರೋ ಥರ ಮಾಡಿದೀವಿ ಅಂತ ಫುಲ್ಲು ಬಿಲ್ಡಪ್ಗಳು ಹಾಕತ್ತಾ ಇದ್ರು. ಕೊಟ್ಟರು ನೋಡಿ ಟಾಸ್ಕು, ಅವ್ರ ಪಾಡಿಗೆ ಅವ್ರು ಟಾಸ್ಕ್ ಆಡ್ತಾಯಿದ್ರು. ನಮ್ಮ ಸತ್ಯ ಸೈಲೆಂಟಾಗಿ ಹೋಗಿ ಫುಲ್ಲು ಮ್ಯಾಟ್ರನ್ನ ಮುಗಿಸ್ಬಿಟ್ಟು ಬಾಟ್ಲು ಎತ್ತಾಕೊಂಡು ಬಂದ್ಬಿಟ್ರು. ನರ್ಕದವ್ರಿಗೆಲ್ಲ ನರ್ಕಕ್ಕೆ ಹೋದ್ಮೇಲೆ ಗೊತ್ತಾಗ್ತೈತೆ, ಓ ಶೀಟ್ ಬಾಟ್ಲು ಯಾರು ಎವೇಸ್ ಮಾಡ್ಬಿಟ್ಟವ್ರೆ ಅಂತ. ಯಾರು ನಮ್ಮ ಸತ್ಯಕ ಸುಮ್ ತಬಕ್ ಅಂತ ಹೋಗಿ ರಬಕ್ ಅಂತ ಎತ್ತಾಕೊ ಬಂದ್ಬಿಟ್ರು ಬಾಟ್ಲನ್ನ. ಅದಕ್ಕೆ ಗುರು ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋದು. ಅದಕ್ಕೆ ಮುಚ್ಕೊಂಡು ಬಾಟ್ಲು ಇತ್ತು ತಾನೆ, ಇರಬೇಕಿತ್ತು ತಾನೆ, ನಮ್ಮ ಹತ್ರ ಇದೆ ಅಂತ ಬಿಲ್ಡಪ್ ಹೇಳ್ಕೋಬೇಕಲ್ಲ, ನಮ್ಮ ಹತ್ರ ಐತೆ, ನಮ್ಮ ಇಂಟೆಲಿಜೆನ್ಸ್ ಹಂಗೆ, ನಮ್ಮ I Q ಹಂಗೆ ಅಂತ. ಬಂದರು ಟಾಸ್ಕ್ ಆಡೋಕ್ಕೆಲ್ಲ ಸತ್ಯವ್ರು ಹೋದ್ರು, ಮೆಲ್ಲಗೆ ಎತ್ಕೊಂಡ್ರು, ಮ್ಯಾಟ್ರು ಮುಗಿಸ್ಬಿಟ್ಟು ಬಂದರು ಗುರು. ಒಟ್ಟಿನಲ್ಲಿ ಈ ಎಪಿಸೋಡು ವರ್ತ್ ವಾಚಿಂಗ್ ಅಂತಲೇ ಹೇಳ್ಬೋದು. ನಿನ್ನೆ ಎಪಿಸೋಡ್ ಫುಲ್ಲು ಬರೀ ಜಗಳ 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 ಅಂತಲೇ ಇತ್ತು. ಈ ಎಪಿಸೋಡಲ್ಲಿ ಜಗಳ ಇತ್ತು, ಅರ್ಧ ಎಪಿಸೋಡ್ ಫುಲ್ಲು ಜಗಳನೇ ಇತ್ತು. ಆಮೇಲೆ ಸ್ವಲ್ಪ ಫಿಸಿಕಲ್ ಟಾಸ್ಕ್ ಇತ್ತು. ಅದಾದಮೇಲೆ ನಮ್ಮ ಸೂರ್ಯದೇವ ಮತ್ತು ಐಶ್ವರ್ಯ ಅವರು ಸ್ವಲ್ಪ ಲವ್ ಸ್ಟೋರಿ ಸ್ಟಾರ್ಟ್ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಸತ್ಯ ಅವ್ರ I Q super ಆಗಿದೆ ಅಂತ ಪ್ರೂವ್ ಮಾಡಿದ್ದಾರೆ. ಮತ್ತು ನಮ್ಮ Manjanna mimicry Manjanna change ಆಗಿದ್ದಾರೆ. ಅದಾದಮೇಲೆ ಗುರು, ಇಷ್ಟು ಜನದಲ್ಲಿ ನನಗೆ ಫುಲ್ಲು ಮೆಚ್ಯೂರಿಟಿ ಕಾಣಿಸ್ತಾ ಇರೋದು. ಮತ್ತು ನನ್ನ ಪ್ರಕಾರ ಪ್ರಾಬಬ್ಲಿ ಪಕ್ಕಾ ಫಿನಾಲೆ ಕಂಟೆಸ್ಟೆಂಟ್ ಅಂದರೆ ತ್ರಿವಿಕ್ರಮ್ ಅವರು ಗುರು. ಅವ್ರ ಮೆಚುರಿಟಿ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ಅವ್ರು ಇನ್ನೊಬ್ರ ಜೊತೆ ನಡ್ಕೊಳ್ಳೋದಾಗ್ಲಿ, ಲೈಕ್ ಅವ್ರ ಮಾತುಕತೆ, ಅವ್ರ ಕಮ್ಯುನಿಕೇಷನ್ ಮಾಡೋದಾಗ್ಲಿ, ಇಷ್ಟು ಈ ಮನುಷ್ಯ ನನ್ನ ಪ್ರಕಾರ ಫಿನಾಲೆ ಪಕ್ಕಾ ಬಂದೇ ಬರ್ತಾರೆ. ಸೊ ಗೈಸ್, ಇದಾಗಿತ್ತು ಈ ಎಪಿಸೋಡ್ ತ್ರೀನ ರಿವ್ಯೂ. ತುಂಬ ಇತ್ತು ಈ ಎಪಿಸೋಡಲ್ಲಿ. ನನಗಂತೂ ಮಜಾ ಬಂತು, ನಿಮಗೂ ಮಜಾ ಬಂತು ಅಂತ ಅನ್ಕೋತೀನಿ. ಸೊ ಇದೇ ಥರ ಪ್ರತಿ ಎಪಿಸೋಡ್ ರಿವ್ಯೂ ಬೇಕು ಅಂದರೆ ದಯವಿಟ್ಟು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿದಿನ ಎಪಿಸೋಡ್ ಆದ ತಕ್ಷಣ ರಿವ್ಯೂ ಮಾಡಿ ನೆಕ್ಸ್ಟ್ ದಿನ ಬೆಳಗ್ಗೆ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. Thanks for watching. Good night and good morning.